ನಮಸ್ಕಾರ ಸ್ನೇಹಿತರೆ, ನೀವು ಸಾಲ ಮಾಡಿದರೆ ಮೊಟ್ಟ ಮೊದಲಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾರು ಸಾಲವನ್ನ ಮಾಡಿದಿರಿ, ನಿಮ್ಮ ಸಾಲ ಮನ್ನಾ ಅಂತಾನೆ ಹೇಳ್ಬೋದು. ಎಲ್ಲರದು ಅಲ್ಲ, ಸೊ ಯಾರ್ದಂತ ಹೇಳ್ತೇನೆ. ಈಗ ಮೈಕ್ರೋ ಫೈನಾನ್ಸ್ ಗಳಲ್ಲಿ ಯಾರು ಸಾಲವನ್ನ ಪಡ್ಕೊಂಡಿದ್ದೀರಿ, ಸೊ ನಿಮ್ಮ ಸಾಲ ಮನ್ನಾ ಆಗ್ತಾ ಇದೆ. ಸೊ ಹಾಗಾದ್ರೆ ಈ ಒಂದು ಮೈಕ್ರೋ ಫೈನಾನ್ಸ್ ನಲ್ಲಿ ಯಾಕೆ ಸಾಲ ಮನ್ನಾ ಆಗ್ತಾ ಇದೆ? ಸೊ ನಿಮಗೆ ಏನಾದ್ರೂ ಬಡ್ಡಿ ವಸೂಲಿಗೆ ಬಂದ್ರೆ ಅಥವಾ ಹಣ ವಸೂಲಿಗೆ ಬಂದ್ರೆ ನೀವು ಹೇಳ್ಬಿಡಿ ಸಾಲ ಮನ್ನಾ ಆಗಿದೆ. ಏನಾದ್ರೂ ಕಿರುಕುಳ ಕೊಡ್ತಾ ಇದ್ರೆ ಹಣವನ್ನ ಕಟ್ಲಿಕ್ಕೆ ಹೋಗ್ಬೇಡಿ, ಸುಗ್ರೀವಾಜ್ಞೆ ಆಗಿದೆ. ಸೊ ಹಾಗಾದ್ರೆ ಪ್ರತಿಯೊಬ್ರು ಕೂಡ ಈ ಒಂದು ವಿಡಿಯೋನ ವಾಚ್ ಮಾಡಿ. ಯಾರು ಸಾಲವನ್ನ ಮಾಡಿದಿರಿ ಅಂತವರು ಮುಖ್ಯವಾಗಿ ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ನಮ್ಮ ರಾಜ್ಯದಲ್ಲಿ ಅಂತೂ ಸಾಕಷ್ಟು ಜನ ಸಾಲ ಮಾಡೇ ಇರ್ತೀರಿ. ಯಾಕಂದ್ರೆ ತಮ್ಮ ದಿನನಿತ್ಯ ಜೀವನ ನಡೆಸ್ಲಿಕ್ಕೆ ಒಂದ್ ಸ್ವಲ್ಪನಾದ್ರೂ ಹಣ ಅವಶ್ಯಕತೆ ಬಿದ್ದೇ ಬರುತ್ತೆ. ಹೀಗಾಗಿ ಯಾವ್ದಾದ್ರು ವಸ್ತುಗಳನ್ನ ಖರೀದಿ ಮಾಡ್ಲಿಕ್ಕಾಗಿರ್ಲಿ, ಇನ್ನಿತರ ಸೌಲಭ್ಯಗಳಿಗಾಗಿ ಹಣವನ್ನ ನೀವು ಒಂದು ಸಾಲವನ್ನಾಗಿ ಪಡ್ಕೊಂಡಿರ್ತೀರಿ. ಈ ಎಲ್ಲ ಒಂದು ಸಾಲವನ್ನ ವಾಪಸ್ ಕಟ್ಲಿಕ್ಕೆ ಆಗ್ತಿರೋದಿಲ್ಲ. ಅಂತಹವರಿಗೆ ಈಗ ಭರ್ಜರಿ ಗುಡ್ ನ್ಯೂಸ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮಗೆ ಎಲ್ಲ ಕೂಡ ಮಾಹಿತಿಯನ್ನ ಕ್ಲಿಯರ್ ಆಗಿ ತಿಳಿಸ್ತೀನಿ. ಈಗ ನೋಡಿ, ಈ ಒಂದು ಸಾಲ ಮನ್ನಾ ಮಾಡ್ಲಿಕ್ಕೆ ಸರ್ಕಾರ ಮುಂದಾಗಿದೆ. ಅಂತದ್ರಲ್ಲಿ ನಿಮ್ದು ಸಾಲ ಮನ್ನಾ ಸರ್ಕಾರವೇ ಮನ್ನಾ ಮಾಡೋದಿಲ್ಲ, ಮೈಕ್ರೋ ಫೈನಾನ್ಸ್ ಗಳವೇ ಬಿಟ್ಟು ಹೋಗ್ತಾವೆ, ನಿಮ್ಗೆ ಏನು ಕೂಡ ಕೇಳೋದಿಲ್ಲ. ಅಂತಹ ಪರಿಸ್ಥಿತಿ ಮೈಕ್ರೋ ಫೈನಾನ್ಸ್ ಗಳಿಗೆ ಬಂದಿರತಕ್ಕಂಥದ್ದು. ಸಾಲ ವಸೂಲಿಗೆ ಬಂದರೆ 10,000 ದಂಡ ವಿಧಿಸ್ತಾ ಇದ್ದಾರೆ, 10 ವರ್ಷ ಜೈಲು ಶಿಕ್ಷೆಯನ್ನ ಕೊಡ್ತಾ ಇದ್ದಾರೆ. ಸೊ ಹೀಗಾಗಿ ನಿಮಗೆ ಸಾಲ ವಸೂಲಿ ಮಾಡ್ಲಿಕ್ಕೆ ಬರ್ತಾರಾ? ಇಂಥದ್ರಲ್ಲಿ ನೋಡಿ, ಈಗ ರಾಜ್ಯದಲ್ಲಿ ಫೈನಾನ್ಸ್ ಸಾಲ ವಸೂಲಿ ಮಾಡಲು ಬಂದಾಗ ಬಡ್ಡಿಯಿಂದ ಸಾಲ ಹೆಚ್ಚಾಗಿರುವಂತಹ ಕಾರಣಕ್ಕಾಗಿ ಅನೇಕ ಜನರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈ ಒಂದು ಮೈಕ್ರೋ ಫೈನಾನ್ಸ್ ಗಳಿಂದ ಸಿಕ್ಕಾಪಟ್ಟೆ ಬಡ್ಡಿ ವಿಧಿಸ್ತಾರೆ. ಇವತ್ತು ಕೊಡ್ಲಿಲ್ಲಪ್ಪ ಅಂದ್ರೆ 500 ದಂಡ ಕಟ್ಟಬೇಕು, 1000 ದಂಡ ಕಟ್ಟಬೇಕು, ನೀನ್ ಕಟ್ಲೇಬೇಕು, ಈಗ ಸದ್ಯನೇ ನೀವು ಇವತ್ತಲೇ ಕಟ್ಟಬೇಕು. ಆ ಒಂದು ಹಣ ಕಟ್ಲಿಕ್ಕೆ ಆ ಒಬ್ಬ ವ್ಯಕ್ತಿ ಇನ್ನೊಬ್ಬನ ಕಡೆ ಸಾಲ ಇಸ್ಕೊಳ್ತಾನೆ. ಹೀಗಾಗಿ ಆ ಒಬ್ಬ ವ್ಯಕ್ತಿ ಮತ್ತೆ ಸಾಲವನ್ನ ಕೇಳ್ತಾ ಹೋದ್ರೆ, ಹಣವನ್ನ ವಾಪಸ್ ಕೇಳ್ತಾ ಹೋದ್ರೆ ಮತ್ತೊಬ್ಬನ ಕಡೆ ಸಾಲ, ಈ ರೀತಿ ಒಬ್ಬರಿಂದ ಒಬ್ಬರು ಹೆಚ್ಚಾಗ್ತಾ ಹೋಗಿ ಆ ಕೊನೆಯದಾಗಿ ಆ ವ್ಯಕ್ತಿ ಏನ್ ಮಾಡ್ತಾನೆ, ಮರಣ ಹೊಂದ್ಬಿಡ್ತಾನೆ, ಆತ್ಮಹತ್ಯೆ ಮಾಡ್ಕೊಂಡ್ ಬಿಡ್ತಾನೆ. ಸೊ ಈ ಎಲ್ಲ ಕಾರಣಗಳಿಂದ ಮೈಕ್ರೋ ಫೈನಾನ್ಸ್ ಗಳಿಗೆ ಈಗ ಒಂದು ಸರ್ಕಾರ ಸುಗ್ರೀವಾಜ್ಞೆಯನ್ನ ಹೊರಡಿಸಿದೆ. ಈ ಒಂದು ಸರ್ಕಾರ ಸುಗ್ರೀವಾಜ್ಞೆಯ ಮೇರೆಗೆ ಬ್ರೇಕ್ ಹಾಕಿದೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಏನ್ ಬ್ರೇಕ್ ಹಾಕಿದೆ? ಏನಾದ್ರೂ ನಿಮ್ಗೆ ಸಾಲ ಬಡ್ಡಿ ವಸೂಲಿಕೆ ಮಾಡ್ಲಿಕ್ಕೆ ಬಂದ್ರೆ ನೀವು ಹಣವನ್ನ ಕಟ್ಲಿಕ್ಕೆ ಹೋಗ್ಬೇಡಿ, ಸಾಲ ಮನ್ನಾ ಆಗಿದೆ ಅಂತ ಅನ್ಕೊಳ್ಳಿ. ಯಾರಿಗೆ ಅಂದ್ರೆ ನೋಂದಾವಣಿ ಇಲ್ಲದಂತಹ ಮೈಕ್ರೋ ಫೈನಾನ್ಸ್ಗಳು ನಿಮಗೆ ಸಾಲ ವಸೂಲಿ ಮಾಡ್ಲಿಕ್ಕೆ ಬಂದ್ರೆ, ಏನಾದ್ರೂ ಸಾಲ ವಸೂಲಿ ಮಾಡ್ಲಿಕ್ಕೆ ಮೈಕ್ರೋ ಫೈನಾನ್ಸ್ ನೋಂದಾವಣಿ ಇಲ್ಲದಂತಹ ಮೈಕ್ರೋ ಫೈನಾನ್ಸ್ಗಳು ಹೇಳ್ತಾ ಇದ್ದೀನಿ ಕೇಳಿ. ಅಂತಹ ಫೈನಾನ್ಸ್ಗಳು ನಿಮಗೆ ಸಾಲ ವಸೂಲಿ ಮಾಡ್ಲಿಕ್ಕೆ ಬಂದ್ರೆ, ಅಥವಾ ಈಗಾಗಲೇ ಫೈನಾನ್ಸ್ಗಳು ಹೇಗ್ ಮಾಡ್ತಾವಂದ್ರೆ ರೌಡಿಸಂ ಮಾಡುವಂತವರನ್ನ ತಮ್ಮ ಕೆಲಸ ಕಾರ್ಮಿಕರಾಗಿ ಇಟ್ಕೊಂಡು ಸಾಲವನ್ನ ವಸೂಲಿ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ. ಯಾಕಂದ್ರೆ ಬಹಳಷ್ಟು ಕಡೆ ಈ ರೀತಿ ಪ್ರಕರಣಗಳು ದಾಖಲಾಗಿದ್ದಾವೆ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಹೇಳಿದ್ದಾರೆ. ಯಾಕಂದ್ರೆ ಒಂದು ರೌಡಿಸಂ ಮಾಡುವಂತವ್ರನ್ನ ಇಟ್ಕೊಂಡು ಸಾಲವನ್ನ ವಸೂಲಿ ಮಾಡ್ತಾ ಇದ್ದಾರೆ.
ಪಾಪ ಬಡ ಜನರು ಈಗ ನೋಡಿ, ಇವತ್ತೇ ದುಡ್ಕೊಂಡು ಇವತ್ತೇ ಸಣ್ಣ ಸಂಸಾರವನ್ನ ನಡೆಸ್ತಾ ಇರ್ತಾರೆ. ಅಂತದ್ರಲ್ಲಿ ಇವತ್ತು ಒಂದ್ ಸ್ವಲ್ಪ ಡಿಲೇ ಆದ್ರೂ ಸಹಿತ, ಒಂದ್ ಸ್ವಲ್ಪ ಲೇಟ್ ಆದ್ರೂ ಸಹಿತ, ಒಂದ್ ಗಂಟೆ ಲೇಟ್ ಆದ್ರೂ ಸಹಿತ 500 ರೂಪಾಯಿ ದಂಡ ವಿಧಿಸ್ತಾರೆ. ಹೀಗಾದ ಕಾರಣಕ್ಕಾಗಿ ಸಾಕಷ್ಟು ಜನ ಬಡ್ಡಿಯಿಂದ ಬಡ್ಡಿ ಹೆಚ್ಚಾಗ್ತಾ ಹೋಗಿ ಹೋಗಿ ಕೊನೆಯದಾಗಿ ಯಾರತ್ರ ಸಾಲ ಇಸ್ಕೊಂಡು ಈ ಕಡೆ ತೀರಿಸ್ಲಿಕ್ಕೆ, ಮತ್ತೊಬ್ಬನ ಕಡೆ ಸಾಲ ಇಸ್ಕೊಂಡು ಈ ಕಡೆ ತೀರಿಸ್ಲಿಕ್ಕೆ, ಹೀಗಾಗಿ ಎಲ್ಲ ಕಡೆನೂ ಕೂಡ ಸಾಲ ಹೆಚ್ಚಾಗಿ ಕಿರುಕುಳದಿಂದ ಆತ್ಮಹತ್ಯೆ ಮಾಡ್ಕೊಳ್ತಾ ಇರುವಂತದ್ದು ದೂರು ದಾಖಲಾಗ್ತಾ ಇದಾವೆ. ಹೀಗಾಗಿ ಇಲ್ಲಿ ಸರ್ಕಾರ ಸುಗ್ರೀವಾಜ್ಞೆಯನ್ನ ಹೊರಡಿಸಿದೆ. ಫೈನಾನ್ಸ್ ದವರು ಬಲವಂತವಾಗಿ ವಸೂಲಿಗಿಳಿದ್ರೆ ಸಾಲ ಮನ್ನಾ ಅಂತ ಸರ್ಕಾರವೇ ಹೇಳ್ತಾ ಇದೆ. ಸೊ ನಿಮ್ಗೆ ಸೈಡ್ ಕಾಣಿಸ್ತಾ ಇರ್ಬೋದು ಸ್ಕ್ರೀನ್ ಅಲ್ಲಿ, ಇಲ್ಲಿ ಸರ್ಕಾರವೇ ಕೊಟ್ಟಿರ್ತಕ್ಕಂತಹ ನೋಟಿಸ್ ಇದು. ಮತ್ತೆ ಇಲ್ಲಿ ಯಾರ್ಯಾರು ಮೈಕ್ರೋ ಫೈನಾನ್ಸ್ ಗಳಿಂದ ಸಾಲವನ್ನ ಪಡ್ಕೊಂಡಿರ್ತೀರಿ, ಅದು ಸರ್ಕಾರಿ ಅಂಡರಲ್ಲಿ ನೋಂದಾವಣಿ ಆಗಿರ್ತಕ್ಕಂತಹ ಫೈನಾನ್ಸ್ ಗಳಲ್ಲ. ಯಾರು ಸರ್ಕಾರಿ ಅಂಡರಲ್ಲಿ ನೋಂದಾವಣಿ ಆಗದಂತಹ ಒಂದು ಫೈನಾನ್ಸ್ಗಳು ವಸೂಲಿಗೆ ಬಂದ್ರೆ ನೀವು ಈ ರೀತಿ ಕ್ರಮವನ್ನ ಕೈಗೊಳ್ಬಹುದು. ನೀವು ಹಣವನ್ನ ಕಟ್ಲಿಕ್ಕೇನೆ ಹೋಗ್ಬೇಡಿ, ತಾನೇ ಸಾಲ ಮನ್ನಾ ಆಗ್ತದೆ, ಬಡ್ಡಿನೂ ಕೂಡ ಹೆಚ್ಚಾಗಿ ಹೋಗ್ತಾ ಇರತ್ತೆ. ನೋಂದಾವಣಿ ಒಲ್ಲದಂತಹ ಒಂದು ಫೈನಾನ್ಸ್ ಗಳಿಗೆ ಹಣ ಕಟ್ಟುವಂತಹ ಅವಶ್ಯಕತೆ ಇಲ್ಲ ಅಂತ ಸರ್ಕಾರವೇ ಹೇಳಿದೆ. ಇನ್ನು ನೀವು ಏನಾದ್ರೂ ಸಹ ಒಂದು ಫೈನಾನ್ಸ್ ಗಳಲ್ಲಿ ಅಡ ಇಟ್ಟಿದ್ರೆ ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಂಡಿರ್ತಾರೆ, ನಿಮ್ಮ ಭೂಮಿ ಪತ್ರಗಳನ್ನ ಕೊಟ್ಟಿರ್ತೀರಿ ಅಥವಾ ನಿಮ್ಮ ಮನೆಯ ಪತ್ರಗಳನ್ನ, ನಿಮ್ಮ ಬೈಕ್ ಪತ್ರಗಳನ್ನ ಈ ರೀತಿ ನೀವು ಕೊಟ್ಟಿರ್ತೀರಿ. ಅವುಗಳನ್ನ ಕೂಡಲೇ ನೀವು ಬಿಡುಗಡೆ ಮಾಡ್ಬೇಕಂತ ಹೇಳ್ಬಿಟ್ಟು ಫೈನಾನ್ಸ್ ಗಳಿಗೆ ಇಲ್ಲಿ ಸರ್ಕಾರ ಆರ್ಡರ್ ಮಾಡಿದೆ. ಯಾರು ಕೂಡ ಬಡ ಜನರ ಹತ್ರ ನೀವು ವಸೂಲಿ ಮಾಡ್ಲಿಕ್ಕಂತಹ ಅವಶ್ಯಕತೆ ಇಲ್ಲ. ಅವ್ರು ಕೊಟ್ರೆ ತೆಗೆದುಕೊಳ್ಬಹುದು, ಇಲ್ಲಪ್ಪ ಅಂದ್ರೆ ನೀವು ವಸೂಲಿ ಒತ್ತಾಯ ಮಾಡಿ ಕಿರುಕುಳ ಕೊಟ್ಟು ಈ ರೀತಿ ವಸೂಲಿ ಮಾಡುವಂತಹದ್ದೇನಿಲ್ಲ. ಅದರ ಮೇಲೆ ಏನಾದ್ರೂ ವಸೂಲಿ ಮಾಡಿದ್ರೆ ಸರ್ಕಾರ ಕ್ರಮವನ್ನ ಕೈಗೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದೇ ರೀತಿಯಾಗಿ ಸರ್ಕಾರದ ಕಚೇರಿಗಳಿಗೂ ಕೂಡ ಒಂದು ನೋಟಿಸ್ ಅನ್ನ ಕಳಿಸಿದೆ. ಈ ಒಂದು ಯಾರ್ಯಾರು ಈ ರೀತಿ ಪ್ರಕರಣಗಳು ದಾಖಲಾಗ್ತದೆ, ಸೊ ಈ ರೀತಿ ಆಗ್ತಾ ಇದ್ರೆ ಕೂಡಲೇ ನೀವು ಅದನ್ನ ನೀವು ಏನಿದೆ ಕ್ರಮವನ್ನ ಕೈಗೊಳ್ಳಬೇಕು. ಸೊ ಕಾನೂನು ಪ್ರಕಾರ ಏನೇನು ಕ್ರಮಗಳಿದಾವೆ ಎಲ್ಲಾನು ಕೂಡ ಕೈಗೊಳ್ಳಬೇಕನ್ನುವಂತಹ ನೋಟಿಸ್ ಅನ್ನ ಇಲ್ಲಿ ಸುಗ್ರೀವಾಜ್ಞೆ ಆಗಿರುವಂತದ್ದು. ಸೊ ಇದು ರಾಜ್ಯ ಸರ್ಕಾರ ಒಂದು ಬೆಸ್ಟ್ ಆಪ್ಷನ್, ಒಂದು ಒಳ್ಳೆಯ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಬಹಳಷ್ಟು ಜನ ಸಾಲ ಪಡ್ಕೊಂಡಿರ್ತಾರೆ, ಇಲ್ಲ ಅಂತ ಹೇಳೋದಿಲ್ಲ, ಸಾಲವನ್ನ ವಾಪಸ್ ಕೊಡಬೇಕು ಕೂಡ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಸಿಕ್ಕಾಪಟ್ಟೆ ಬಡ್ಡಿ ವಿಧಿಸಿದ್ರೆ ಆ ಒಬ್ಬ ವ್ಯಕ್ತಿ ಎಲ್ಲಿಂದ ಕೊಡ್ಬೇಕು ಹೇಳಿ? ಇಲ್ಲ, ಸಾಲ ಕೊಡೋದು ತೆಗೆದುಕೊಳ್ಳೋದು ಇದೆಲ್ಲನೂ ಕೂಡ ಇರೋದು, ಇಲ್ಲ ಅಂತ ಏನಿಲ್ಲ. ಯಾಕಂದ್ರೆ ಅವ್ರಿಗೂ ಕೂಡ ಕೊಟ್ಟಿರ್ತಾರೆ, ಹೆಲ್ಪ್ ಆಗಿರತ್ತೆ. ಸಾಲ ಕೊಟ್ಟವರು ಕೂಡ ಕೊಟ್ಟಿದ್ದಕ್ಕೆ ಹೆಲ್ಪ್ ಆಗಿರತ್ತೆ ಸಾಲ ತೆಗೆದುಕೊಂಡವ್ರಿಗೆ, ಇಲ್ಲ ಅಂತ ಅನ್ನೋದಿಲ್ಲ. ಆದ್ರೆ ವಾಪಸ್ಸು ಕೂಡ ಕೊಡ್ಬೇಕು. ಆದ್ರೆ ಸಿಕ್ಕಾಪಟ್ಟೆ ಬಡ್ಡಿ ವಿಧಿಸ್ತಾ ಹೋದ್ರೆ ಎಲ್ಲಿಂದ ಕೊಡ್ಬೇಕು? ಆ ದುಡಿಮೆ ಮಾಡ್ಕೊಂಡು ನಡೆಸ್ತಕ್ಕಂತಹ ಸಂಸಾರ ಅಂತದ್ರಲ್ಲಿ ಇವ್ರಿಗೆ ಎಲ್ಲಿಂದ ಹಣ ಸಿಗ್ಬೇಕು? ಅಷ್ಟೇ ಎಷ್ಟಪ್ಪ ಬಡ್ಡಿ ತೆಗೆದುಕೊಳ್ಬೇಕು ಅಷ್ಟೇ ತೆಗೆದುಕೊಳ್ಬೇಕು. ಈಗ ಸಿಕ್ಕಾಪಟ್ಟೆ ದಿನಕ್ಕೆ 500, 1000 ರೂಪಾಯಿ ಈ ರೀತಿ ಕೊಡೋದಾಗಿದ್ರೆ ಅವನು ಸಾಲ ಇವ್ರ ಹತ್ರ ಯಾಕೆ ಇಸ್ಕೊಳ್ತಾ ಇದ್ದ? ಅವ್ರಿಗೆ ಗೌರ್ಮೆಂಟ್ ಜಾಬ್ ಇದ್ದವ್ರು ಇಂತಹ ಸಾಲವನ್ನ ಕಟ್ಲಿಕ್ಕೆ ಆಗೋದಿಲ್ಲ. ಅಂತದ್ದಲ್ಲಿ ದುಡಿಮೆ ಮಾಡಿ ತಿನ್ನುವಂತಹ ವ್ಯಕ್ತಿ ಎಲ್ಲಿಂದ ಕಟ್ತಾನೆ? ಈ ಎಲ್ಲ ಸಂಗತಿಗಳನ್ನ ನಾವು ವಿಚಾರ ಮಾಡಿ ನೋಡಿದ್ರೆ ಬಹಳ ಒಂದು ಕಿರುಕುಳದ ಸಂದರ್ಭ ನಮಗೆ ಕಂಡು ಬರುತ್ತೆ. ಈ ರೀತಿ ಸಾಕಷ್ಟು ಕಡೆ ನಾವು ಕೂಡ ನೋಡಿರ್ತೀವಿ ಹೊರಗಡೆ.
ಈ ರೀತಿ ಆಗಿರುವಂತಹ ಘಟನೆಗಳು ಒಂದಲ್ಲ ಒಂದ್ ಕಡೆ ನಡೆದೇ ಇರ್ತವೆ, ಹೌದಲ್ವಾ? ಸೊ ಅದಕ್ಕೋಸ್ಕರ ನಿಮ್ಮ ಇದರ ಅನಿಸಿಕೆ ಏನು ಅನ್ನುವಂಥದ್ದನ್ನ ತಿಳಿಸಿ. ಸರ್ಕಾರ ಒಂದು ಒಳ್ಳೆಯ ಕ್ರಮವನ್ನ ಕೈಗೊಂಡಿದೆಯಾ? ಸೊ ನಮ್ಗಂತ್ರ ಬೆಸ್ಟ್, ಒಂದು ಒಳ್ಳೆಯ ನಿರ್ಧಾರ ತೆಗೆದುಕೊಂಡಿದೆ. ಯಾಕಂದ್ರೆ ಬಡ ಜನರಿಗೆ ಬಹಳ ತೊಂದರೆ ಆಗ್ತಾ ಇತ್ತು. ಮೈಕ್ರೋ ಫೈನಾನ್ಸ್ ಗಳಿಂದ ಕಿರುಕುಳ ಕೊಡ್ತಾ ಇದ್ರು. ಮನೆಯಲ್ಲಿ ಹೆಣ್ಮಕ್ಳು ಇದ್ರು ಸಹಿತ ನೀವು ಕಟ್ಲೇಬೇಕು, ಇವತ್ತೇ ಕಟ್ಬೇಕು ಅಂತ ಹೇಳ್ಬಿಟ್ಟು ಈ ರೀತಿ ಆ ಒಂದು ತೊಂದರೆಗೀಡು ಮಾಡ್ತಾ ಇದ್ರು. ಕಟ್ಬೇಕು, ವಾಪಸ್ ಇಲ್ಲಪ್ಪ ಅಂತ ಹೇಳೋದಿಲ್ಲ. ನಾನು ಮೊದಲೇ ಹೇಳಿದಾಗೆ ಬಡ್ಡಿ ಹೆಚ್ಚಾಗಿ ವಿಧಿಸಬಾರ್ದು, ಮತ್ತೇನಿಲ್ಲ. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ತಿಳಿಸ್ಬೇಕಾಗಿತ್ತು, ತಿಳಿಸಿದೀನಿ. ಆದ್ರೆ ನೀವು ಮುಖ್ಯವಾಗಿ ನಮಗ್ ತಿಳಿಸ್ಬೇಕಾಗಿರೋದು ನಿಮ್ಮ ಅನಿಸಿಕೆ. ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟು ನಿಮಗೆ ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.